ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನ್ Lokesh and he is my son Aryan. ನಮ್ಮ YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಆಕ್ಚುಲಿ ಇವನು ಕ್ರಿಕೆಟ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ. ಇವನಿಗೆ ಪ್ರಾಕ್ಟೀಸಸ್ಗೋಸ್ಕರ ನಾವು ಆಫ್ಲೈನ್ ಅಲ್ಲಿ ಪ್ರತಿ ವಾರ ಒಂದೊಂದು ಬಾಲ್ನ ಪರ್ಚೇಸ್ ಮಾಡಬೇಕಾಗಿತ್ತು. ಯಾವುದೇ ಬಾಲ್ನ ನಾವು ಪರ್ಚೇಸ್ ಮಾಡಿದ್ರು ಕೂಡ ಒನ್ ವೀಕ್ ಟೂ ವೀಕ್ ಆಗಿದ ನಂತರ ಆ ಬಾಲ್ನ ಗತಿ ಈ ರೀತಿ ಆಗ್ತಾ ಇತ್ತು. ಸೊ ಅದಕ್ಕೆ ನಾವು ಡಿಸೈಡ್ ಮಾಡಿದ್ರೆ ಈ ಸರಿ ನಾವು ಆನ್ಲೈನಲ್ಲಿ ನಾವು ಪರ್ಚೇಸ್ ಮಾಡ್ಕೊಳ್ಳೋಣ ಅಂತ. ಅದಕ್ಕೆ ನಾವು ಎಲ್ಲ ಆನ್ಲೈನ್ ಪೋರ್ಟಲ್ಸ್ ನಾವು ಸರ್ಚ್ ಮಾಡ್ತಾ ಇದ್ದಾಗ ನಮಗೆ ಒಂದು ಪೋರ್ಟಲಲ್ಲಿ the best ball ಅಂತ ಅಂದರೆ ಸೆಟ್ ಆಫ್ ಫೋರ್ ಬಾಲ್ಸ್ ನಮಗೆ ನಮ್ಮ ಬಡ್ಜೆಟಲ್ಲಿ ಇರುವಂಥ ಒಂದು ಬಾಲ್ ಲಿಸ್ಟ್ ಕಾಣ್ತು. ರಿವ್ಯೂ ಕೂಡ ಚೆಕ್ ಮಾಡ್ಕೊಂಡ್ರಿ, ಚೆನ್ನಾಗಿದೆ ಅಂತ ಕೊಟ್ಟಿದ್ರು. ಸೊ ಹಾಗಾಗಿ ಇಮಿಡಿಯೇಟಾಗಿ ಅದನ್ನು ಆ್ಯಡ್ ಟು ಕಾರ್ಟ್ ಮಾಡಿಕೊಂಡು ಆ ಬಾಲ್ಸ್ನ ನಾವು ಬುಕ್ ಮಾಡಿಬಿಟ್ರಿ. ಒಂದು ವಾರದ ನಂತರ ನಮಗೆ ಆ ಬಾಲ್ ಡೆಲಿವರ್ ಆಗಿದೆ. ಈ ದಿನ ನಾವು ಆ ಬಾಲ್ನ unboxing ಮಾಡ್ತಾ ಇದರ ಕ್ವಾಲಿಟಿನ ನಾವು ಚೆಕ್ ಮಾಡ್ಕೊಳ್ತಾ ಹೋಗೋಣ. ಆ್ಯಕ್ಚುಲಿ ನಾವು ಆಫ್ಲೈನಲ್ಲಿ ತೊಗೊಂಡಿರೋ ಬಾಲ್ ಚೆನ್ನಾಗಿರ್ತಾ ಇತ್ತಾ, ಇಲ್ಲ ಆನ್ಲೈನಲ್ಲಿ ಪರ್ಚೇಸ್ ಮಾಡಿರೋ ಬಜೆಟ್ ಫ್ರೆಂಡ್ಲಿ ಬಾಲ್ ಏನಾದರೂ ಕ್ವಾಲಿಟಿ ಆಗಿದೆಯಾ? ಸೊ ತಡೆ ಯಾಕೆ, ನನಗೆ ಕೂಡ ತುಂಬ ಕ್ಯೂರಿಯಾಸಿಟಿ ಆಗಿದೆ ಈ ಬಾಲ್ನ ಕ್ವಾಲಿಟಿ ಯಾವ ರೀತಿ ಇರುತ್ತೆ ಅಂತ. ಸೊ ಇದನ್ನು ನಾವು unboxing ಮಾಡ್ತಾ ಮಾಡ್ತಾ ಲೈವ್ ಆಗಿ ಚೆಕ್ ಮಾಡ್ಕೊಳ್ತಾ ಹೋಗೋಣ. ಇವಾಗ ಈ unboxing ನನ್ನ ಮಗ aryan ಮಾಡ್ತಾನೆ.
One million zillion jillion dillion cotillion times later.
ಬನ್ನಿ ಈಗ ಅನ್ಬಾಕ್ಸ್ ಮಾಡೋಣ. ಇವಾಗ ನಾವು ಇದನ್ನು ಅನ್ಬಾಕ್ಸ್ ಮಾಡಿ ಒಳಗಡೆ ಮೆಟೀರಿಯಲ್ ಹೇಗಿದೆ ಅಂತ ನಾವು ನೋಡೋಣ. ಫುಲ್ ಟೈಟ್ ರ್ಯಾಪಿಂಗ್ ಮಾಡಿದ್ದಾರೆ ಇದನ್ನು.
ಬಾಲ್ಗಳೆಲ್ಲ ಕೈಗೆ ಬಂದಾಗಿದೆ, ಇದನ್ನ unboxing ಕೂಡ ಮಾಡಾಗಿದೆ. ಈಗ ಈ ಬಾಲ್ನ ಕ್ವಾಲಿಟಿ ನಾವು ಚೆಕ್ ಮಾಡೋಣ ಯಾವ ರೀತಿ ಇದೆ ಅಂತ. ಬಾಲ್ನ ಕ್ವಾಲಿಟಿ ಚೆಕ್ ಮಾಡೋದ್ರಲ್ಲಿ ಮೊದಲನೇದಾಗಿ ಸ್ಟಿಕ್ಕರಿಂಗ್, ಇದು ಕೊಟ್ಟಿರೋ ಸ್ಟಿಕ್ಕರಿಂಗ್ ಮಾತ್ರ ತುಂಬ ಅಟ್ರಾಕ್ಟಿವ್ ಆಗಿದೆ. ಬಟ್ ಇದೇ ಅಟ್ರಾಕ್ಟಿವ್ ಅಲ್ಲಿ ಬಾಲ್ ಇದೆಯಾ ಅಂತ ನಾವು ನೋಡೋಣ. ಸೊ ಮೊದಲನೇದಾಗಿ ಈ ಬಾಲಲ್ಲಿ ಶೈನಿಂಗ್ ಇದೆಯಾ ಇಲ್ಲ ಅಂದರೆ ಶೈನಿಂಗ್ ಆದರೆ ಇದೆ, ಬಟ್ ಈ ಬಾಲಲ್ಲಿ ಕ್ವಾಲಿಟಿ ಅಷ್ಟು ಕಮ್ಮಿ ಕಾಣ್ತಾ ಇದೆ. ಬಟ್ ನೋಡಿ, ಕೆಲವೊಂದು ಕಡೆ ವೈಟ್ ಕಲರ್ ಕಾಣ್ತಾ ಇದೆ, ಕೆಲವೊಂದು ಕಡೆ ಇಲ್ಲಿ ಐವರಿ ಕಲರ್ ಕಾಣ್ತಾ ಇದೆ. ನೋಡಿ, ಇಲ್ಲಿ ಐವರಿ ಕಲರ್ ಕಾಣ್ತಾ ಇದೆ, ಅಂದರೆ ಫುಲ್ಲು ಕಲರಿಂಗ್ ಆಗಿಲ್ಲ ಬಾಲಲ್ಲಿ.
ಜಾಸ್ತಿನೇ ಇದಕ್ಕೆ ವ್ಯಾಕ್ಸ್ನ ಆಗಿಬಿಟ್ಟಿದ್ದಾರೆ ನೋಡಿ. ಸ್ಟಿಚಿಂಗ್ ಮೇಲೆಲ್ಲ ಇಲ್ಲಿ ತುಂಬಾ ವ್ಯಾಕ್ಸ್ನ ಅವ್ರು ಅಪ್ಲೈ ಮಾಡಿದ್ದಾರೆ. ಹಾಗೂ ಇದು ಬಾಲ್ ಅಟ್ಯಾಚ್ ಆಗಿರೋ ಸ್ಟಿಚಿಂಗ್ ಕೂಡ ಅಷ್ಟೇನು ಅಷ್ಟು ಕ್ವಾಲಿಟಿಯಾಗಿ ಕಾಣ್ತಾ ಇಲ್ಲ. ಇದು ಕೂಡ ತುಂಬ ಸಿಂಪಲ್ ಆಗೇ ಇದೆ. ಬಟ್ ಬಾಲ್ ಸ್ಟ್ರೆಂತ್ ಆದರೆ ಓಕೆ ಥರ ಇದೆ. ಬಟ್ ಇದು ಆಡ್ತಾ ಆಡ್ತಾ ನೋಡಬೇಕಾಗುತ್ತೆ ಯಾವ ರೀತಿ ಇದೆ ಅಂತ. ಇದು ಮತ್ತೆ ಫೋರ್ ಪೀಸ್ ಬಾಲ್ ಅಂತ ಅನ್ಕೊಂಡಿದ್ರಿ, ಇದು ಫೋರ್ ಪೀಸ್ ಬಾಲ್ ಅಲ್ಲ ನೋಡಿ, ಟೂ ಪೀಸು, ಫೋರ್ತ್ ಪೀಸ್ ಇಲ್ಲ ಇಲ್ಲಿ. ಇಲ್ಲೊಂದು ಪೀಸು, ಇಲ್ಲೊಂದು ಪೀಸ್, ಎರಡೇ ಪೀಸ್ ಇದೆ ಇದರಲ್ಲಿ. ಸೊ ಫಿನಿಶಿಂಗ್ ವೈಸ್ ಕೂಡ ನೋಡಿದ್ರೆ ಕೂಡ ಅಷ್ಟು ಏನು ಹೇಳ್ಕೊಳ್ಳೋ ಥರ ಇಲ್ಲ. ಬಟ್ ಈ ಬಾಲ್ನ ನಾವು ಮ್ಯಾಚ್ಗೆ ಯೂಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸೊ ಮ್ಯಾಚಲ್ಲಿ ಯೂಸ್ ಮಾಡಿದ್ರೆ ಒಂದು ಹತ್ತು ಓವರ್ ಆಗೋಷ್ಟರಲ್ಲೇ ಈ ಬಾಲು ಹೋಗ್ಬಿಟ್ಟಿರುತ್ತೆ. ಸೊ ಇದನ್ನು ನಾವು ಪ್ರಾಕ್ಟೀಸ್ಗೋಸ್ಕರ ನಾವು ಬುಕ್ ಮಾಡಿದ್ವಿ. ಪ್ರಾಕ್ಟೀಸ್ಗೆ ಇದು ಓಕೆ, ಯಾಕಂದರೆ ನಾವು ಕಾಸ್ಟ್ಲಿಯೆಸ್ಟ್ ಬಾಲ್ ತೊಗೊಂಡು ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ಅದು ತುಂಬ ಬೇಗ ಹಾಳಾಗುತ್ತೆ. ಬಟ್ ಇಂಥ ಬಾಲ್ಗಳಾದರೆ ನಾವು ಒಂದು ಅಟ್ಲೀಸ್ಟ್ ಒನ್ ವೀಕ್ ಆದರೂ ಒಂದು ಬಾಲ್ ಬಂದರೆ ವರ್ತ್ ಇರುತ್ತೆ ಅಂತ ಇದನ್ನು ನಾವು ಆರ್ಡ್ರ್ ಮಾಡಿದ್ವಿ. ಸೊ ನಾವು ಅಂದ್ಕೊಂಡಿದ್ದು ಪ್ರಾಕ್ಟೀಸ್ಗೆ ಬೇಕಾಗಿತ್ತು ಬಾಲ್ ಅಂತ. ಸೊ ಪ್ರಾಕ್ಟೀಸ್ಗೆ ಈ ಬಾಲು ಓಕೆ. ಅಟ್ಲೀಸ್ಟ್ ಒಂದು ಒನ್ ವೀಕ್ ಬಂದ್ರೂ ಕೂಡ ನಮಗೆ ಈ ಬಾಲು ಪ್ರಾಕ್ಟೀಸಲ್ಲಿ ಸೊ ವರ್ತೆ ಇರುತ್ತೆ. ಯಾಕಂದರೆ ಇದು ನಮಗೆ ಆಲ್ಮೋಸ್ಟ್ ಆಲ್ ಒನ್ ಸೆವೆಂಟಿಯಿಂದ ಒನ್ ಏಯ್ಟಿ ರುಪೀಸ್ ನಮಗೆ ಈ ಬಾಲ್ ಬಿದ್ದಿರೋದ್ರಿಂದ. ಸೊ ಪ್ರಾಕ್ಟೀಸ್ ಆಡ್ಕೊಳ್ಳೋದಕ್ಕೆ ಈ ಬಾಲ್ ಓಕೆ, ಬಟ್ ಮ್ಯಾಚ್ ಆಡೋದಕ್ಕೆ not okay.